ಮೂಡ ಹಗರಣ ಅದರಲ್ಲಿ ಯಾವುದು ಹಣದ ಟ್ರಾನ್ಸಾಕ್ಷನ್ ಆಗಿಲ್ಲ. ಇಡಿ ಅವರು ಅದರೊಳಗೆ ಹೆಂಗೆ ಬಂದರು ಅದೇ ಅರ್ಥ ಆಗ್ತಾಯಿಲ್ಲ. ಇದು ದೇಶದ ರಾಜಕಾರಣದಿಂದ ಏನೋ ಕುತಂತ್ರ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹೆಸರಿಗೆ ಮಸಿ ಬಳಿಲಿಕ್ಕೆ ಕೇಂದ್ರ ಸರ್ಕಾರದವರು ಇಂಥ ಕುತಂತ್ರ ನಡೆಸ್ತಾರೆ. ಈ ಕುತಂತ್ರ ನಡೆಯೋದಿಲ್ಲ. ಜನತೆ ನಮ್ಮ ಜೊತೆ ಇದ್ದಾರೆ. 136 ಜನ ಶಾಸಕರನ್ನು ಕಳಿಸಿ ಜನಬೆಂಬಲದಿಂದ ಗೆದ್ದಂಥ ಮುಖ್ಯಮಂತ್ರಿಗಳಿಗೆ ಷಡ್ಯಂತ್ರ ರಾಜಕಾರಣ ಮಾಡ್ತಕ್ಕಂಥ BJPಯವರಿಗೆ ಜನರು ತಕ್ಕ ಪಾಠ ಕಲಿಸ್ತಾರೆ. ಇದರಿಂದ ನಾವು ಭಯ ಪಡುವಂಥದ್ದೇನಿಲ್ಲ, ಭಯ ಪಡೋದಿಲ್ಲ. ಇವರು ಯಾವುದಕ್ಕೂ ಇಂಥ ಹೇಡಿ ಕೆಲಸದ ಏನು ಇವತ್ತು ಚಾಲೂ ಮಾಡ್ಯಾರಲ್ಲ, ಇದಕ್ಕೆ ಬಗ್ಗೋದಿಲ್ಲ. ನಮ್ಮ ಮುಖ್ಯಮಂತ್ರಿ ಗಟ್ಟಿದ್ದಾರೆ. 136 ಜನರ ಶಾಸಕರ ಬೆಂಬಲ ಇದೆ, ಹೈಕಮಾಂಡ್ ಬೆಂಬಲ ಇದೆ, ಜನರ ಆಶೀರ್ವಾದ ಇದೆ. ಇವತ್ತು ಯಾವತ್ತೂ ರಾಜಕಾರಣದಲ್ಲಿ ಇವ್ರಿಗೆ ಅವಕಾಶ ಕೊಟ್ಟಿಲ್ಲ. BJPಯವರಿಗೆ ಕರ್ನಾಟಕ ರಾಜ್ಯದ ಜನತೆ ಯಾವತ್ತೂ ಅಧಿಕಾರಕ್ಕೆ ಇವ್ರಿಗೆ ಅವಕಾಶ ಕೊಟ್ಟಿಲ್ಲ. ಹಿಂಬಾಗಿಲಿನಿಂದ ಬರಲಿಕ್ಕೆ ಪ್ರಯತ್ನ ಮಾಡಿದರು, ನಮ್ಮ ಶಾಸಕರನ್ನ ಖರೀದಿ ಮಾಡಬೇಕು, ಅದು ಇದು ಏನೊಂದು ದುರಾಲೋಚನೆ ಹಾಕ್ಕೊಂಡಿದ್ರು. ಆದರೆ ನಮ್ಮೆಲ್ಲ ಶಾಸಕರು ಭದ್ರತೆಯನ್ನು ತೋರಿಸಿದ್ರಿಂದ ನಾವು ಗಟ್ಟಿಯಾಗಿ ಕಾಂಗ್ರೆಸ್ ಜೊತೆ ಇರ್ತೀವಿ ಅಂತಕ್ಕಂಥದ್ದನ್ನು ಯಾವತ್ತು ಮನಗಂಡ್ರು ಅವತ್ತು ಮತ್ತೆ ಏನಾದರೂ ಮಾಡಿ ಪಕ್ಷಕ್ಕೆ ಸಿದ್ದರಾಮಯ್ಯಜಿಯವರಿಗೆ ಕೆಟ್ಟ ಹೆಸರು ತರಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಇದು ಫಲಿಸೋದಿಲ್ಲ, ಇದು ವಿಫಲತೆ ಹೊಂದುತ್ತೆ.
ಅಲ್ಲ, ವಾಪಸ್ ಮಾಡಿ ಸೈಟ್ ವಾಪಸ್ ಮಾಡಿದ ನಂತರ ಇದು ಒಂದು ಅರ್ಥದಲ್ಲಿ ಇವರು ಅಕ್ರಮ ಮಾಡಿದ್ದಾರೆ ಅಂತ ಒಪ್ಕೊಂಡಿದ್ದಾರೆ ಅನ್ನೋ ಒಂದು ಆಂಗಲ್ನಲ್ಲಿ.
ಅವರು ಧರ್ಮ ಪತ್ನಿಗೆ ಇದು ಮುಜುಗರಾಗಿದೆ. ನಾನು ಯಾವುದೂ ಮಾಡಿಲ್ಲ, ನನ್ನ ಗಂಡಗೆ ಹಾಕಿದ್ದು ಕೆಟ್ಟ ಹೆಸರು ಬರ್ತದೆ, ಇಂಥ ಆಸ್ತಿನೇ ಬೇಡ, ನಂದೇ ಇರಲಿ, ಅದು ಆಸ್ತಿನೇ ಬೇಡ ಅಂತ ಸದುದ್ದೇಶದಿಂದ ಅವ್ರ ಯಜಮಾನ್ರ ಕೆಟ್ಟ ಹೆಸರು ತರಬಾರ್ದು ಅಂತಕ್ಕಂಥ ಸದಿಚ್ಛೆಯಿಂದ ಅವ್ರು ಮಾಡಿದ್ದಾರೆ. ಅದು ತಪ್ಪ? ಆಗಲೆಲ್ಲ ಎನ್ಕ್ವೈರಿ ನಡೀತಾ ಇದೆ. ಏನು ತಪ್ಪಿದೆ ಅನ್ನೋ ಜನತೆಗೆ ತೋರಿಸ್ಲಿ ಅವರು. ತಪ್ಪೇ ಇಲ್ಲದನ್ನು ಹುಟ್ಟು ಹಾಕಿ ಚಾರಿತ್ರ್ಯ ಮಾಡ್ತಕ್ಕಂಥ ಕೆಲಸ ಖಂಡನೀಯ. ಅದು ಏನು ತಪ್ಪು? ತನ್ನ ಆಸ್ತಿನ ಹೋಗ್ಲಪ್ಪ, ನನ್ನ ಗಂಡಿಗೆ ಏನಾದರೂ ಕೆಟ್ಟ ಹೆಸರು ಬಂದಿತ್ತು ಅದು ಬರಬಾರ್ದು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಹ್ಯಾಂಡ್ ಓವರ್ ಮಾಡಿದ್ರೆ, ಈ ಹ್ಯಾಂಡ್ ಓವರ್ ಮಾಡಿದರು, ಅಲ್ಲೇನೋ ತಪ್ಪೈತೇನೋ. ಇಂಥವೆಲ್ಲ ಚಿಲ್ಲರೆ ರಾಜಕಾರಣ ಅದು BJPಯವ್ರಿಗೆ ಹೋಗುತ್ತೆ, ನಮ್ಗಂತ. ಅಯ್ಯೋ ನೋಡ್ರಿ, ಕರ್ನಾಟಕ ರಾಜ್ಯ ಜನತೆಗೆ ಗೊತ್ತು. ಜನ ಇವ್ರಿಗೆ ನಿಮಗೆ ನೀವು ಯೋಗ್ಯರಲ್ಲ ಅನ್ನೋ ದೃಷ್ಟಿಯಿಂದನೇ ಅವರಿಗೆ ಯಾವತ್ತೂ ಅಧಿಕಾರ ಕೊಟ್ಟಿಲ್ಲ. ಇಂತಹ ಹಣದ ಮತ್ತೊಂದು ಮಗದೊಂದು ಇಂಥದನ್ನೆಲ್ಲ ತೋರಿಸಿ ಅಧಿಕಾರ ಕೊಡೋದು ವಾಮ ಮಾರ್ಗ.
ಅಲ್ಲ, ಪ್ರಯತ್ನ
ವಾಮ ಅವ್ರದ್ದು ಏನು ಹೇಳಲಿಕ್ಕಾಗೋದಿಲ್ಲ. ಹಿಂದ್ಗಡೆ ಅವ್ರ ಇತಿಹಾಸ, BJP ಅವ್ರ ಇತಿಹಾಸ ಕರ್ನಾಟಕದಲ್ಲಿ ಬರೆದಿಟ್ಟಿದ್ದಾರೆ ಜನ. ಯಾವಾಗ ಯಾವಾಗ ಇವ್ರು ಅಧಿಕಾರ ತೊಗೊಂಡ್ರು, ಜನ ಇವ್ರಿಗೆ ಬೆಂಬಲ ಕೊಡಲಾರ್ದಾಗ ಯಾವ ಮಾರ್ಗ ಹಿಡಿದ್ರು ಅನ್ನೋದು ನಿಮಗೂ ಗೊತ್ತು, ನನಗೂ ಗೊತ್ತು. ಹೆಂಗೆ ಕುದುರೆ ಓಡ್ತಿದ್ರು, ಅದಕ್ಕೇನು ಕಾರಣ ಅನ್ನೋದು ಹೇಳಿದ್ರಿ, ಹೆಂಗೆ ಬಂದ್ರತ್ತಿದ್ರು, ಬಾಂಬೆದಾಗ ಏನಾಗೈತೆ ಅನ್ನೋದು ನಿಮ್ಮ ಟಿವಿಯಾಗೆಲ್ಲ ನೋಡಿ ನೋಡಿ ನಾವೊಬ್ಬರಲ್ಲ, ಭಾರತ ಜನತೆಗೆ ತೋರಿಸ್ತಕ್ಕಂಥ ನಿಮಗೆ ಧನ್ಯವಾದಗಳು. ಮೀಡಿಯಾದವರು BJPಯವರ ಹಗರಣ, BJPಯವ್ರ ಅಧಿಕಾರ ಮಾಡ್ತಕ್ಕಂಥ ಕುತಂತ್ರಗಳು, ಯಾವ್ಯಾವ ವಾಮಾರ್ಗ ಹಿಡ್ಕೊಂಡ್ರು, ಏನೇನು ಕಾನೂನನ್ನು ಮುರಿದು ಹಾಕಿದರು, ಕೇಂದ್ರ ಸರ್ಕಾರ CBI, ED ದುರುಪಯೋಗ ಮಾಡಿಕೊಂಡ್ರು, ಅಸೆಂಬ್ಲಿಯಲ್ಲೇ ಚರ್ಚೆ ಆಯಿತು, ಇಷ್ಟು ಹಣ ಕೊಡೋಕೆ ಬಂದಿದ್ರು ಅಂತ ಆಯಿತು, ಅದಕ್ಕೆ ED ಇಲ್ಲ, ಯಾವುದೂ ಟ್ರಾನ್ಸಾಕ್ಷನ್ ಇಲ್ಲ, ಮುಖ್ಯಮಂತ್ರಿಗಳ ಮೇಲೆ ED. ಇದು ಲಜ್ಜೆಗೆಟ್ಟು ನಡೀತಕ್ಕಂಥ ಕೇಂದ್ರ ಸರ್ಕಾರ ನಾವು ಯಾವತ್ತೂ ನೋಡಿಲ್ಲ. ಯಾವ ಪ್ರಧಾನಿಗಳು ಅಧಿಕಾರ ಲಾಲಸೆಗಾಗಿ ಜನತೆಯ ತೀರ್ಪಿಗೆ ಮಸಿ ಬಳ್ತಕ್ಕಂಥ ಕೆಲಸಕ್ಕೆ ಹೋಗ್ತಕ್ಕಂಥದ್ದು ನಾವು ಯಾವತ್ತೂ. ಇಂಥವ್ರು ದೇಶಕ್ಕೆ ಮಾರಕ. ದೇಶದ ಪ್ರಧಾನಿಗಳ ತೀರ್ಮಾನಗಳೆಲ್ಲವೂ ದೇಶಕ್ಕೆ ಮಾರಕ ಆಗ್ತಕ್ಕಂಥದ್ದು. ಇದು ಆಗಬಾರ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿಯಾಗಿ ನಾನು ಸ್ಪೋರ್ಟಿವ್ ಆಗಿ ತಗೋಬೇಕಾಗಿತ್ತು BJP. ಅದನ್ನು ಬಿಟ್ಟು ಯಾವುದನ್ನೋ ಒಂದು ED, CBIದಿಂದ ಹೆದರಿಸಿ ಅವ್ರನ್ನ ತೇಜೋವಧೆ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ತಕ್ಕಂಥದ್ದು ದುರ್ದೈವ. ಅದು ಅವ್ರಿಗೆ ಮುಳುವಾಗತ್ತೆ. ಅವರು ಹಗರಣಗಳೆಲ್ಲವೂ ಇವತ್ತು ಹೊರಗೆ ಬಂದಿದ್ದಾರೆ. ಇಂದಿಲ್ಲ ನಾಳೆ ಇವರು ಅದನ್ನು ಪನಿಷ್ಮೆಂಟ್ ಆಗೇ ಆಗುತ್ತೆ. ಅವರು ಏನೂ ಇರಲಾರ್ದ ಮುಖ್ಯಮಂತ್ರಿಗಳ ಮೇಲೆ ಇಷ್ಟು ಹಾಕ್ತಕ್ಕಂಥದ್ದು. ಹಾಲು ಕುಡ್ದವನೇ ಬದುಕೋದಿಲ್ಲ, ಏನು ವಿಷ ಕುಡ್ದವ್ರು ಇವರು ಬದುಕ್ತಾರೆ.